ಹಾಂ, ಇಲ್ಲಿಗೆ.
ಫುಲ್ ವರ್ಸ್ಟ್ ಇದ್ದಿದ್ದು ಇಲ್ಲ ಸರ್.
ಹಾಂ, ಎಲ್ಲೆಲ್ಲಿ ವರ್ಸ್ಟ್ ಇದೆಯೋ ಆ ಸ್ಟ್ರೆಚ್ ಬಿಡಿ, ಗಾಡಿ ಹೋಗಿ.
ಟಾಪ್ ಮಾತ್ರ ಕ್ಯಾರಿ ಮಾಡಿ ಅದು ಅರ್ಧ ಅಡಿ ತೆಗೆದು.
ಹಾಂ, ತೆಗ್ದೇ ಬಿಟ್ಟಿದ್ದೀರಾ? ಹಾಂ, ಬನ್ನಿ. ಹಾಂ, ಆ ಸ್ಟ್ರೆಚ್ವರೆಗೂ ಮಾಡಿ ಸ್ಕ್ಯಾರಿಫೈ ಮಾಡ್ತೀವಿ ಅಲ್ವಾ? ಇನ್ನೂ ಒಂದು ಎರಡು ಮೂರು ಜಾಗದಲ್ಲಿ ವರ್ಸ್ಟ್ ರೀಚ್ ಎಲ್ಲಿದ್ದಾವೆ ಸ್ಕ್ಯಾರಿಫೈ ಮಾಡಿ ಇದನ್ನು ಮಾಡಿ ಹೋಗ್ತೀನಿ. ಹಾಂ, ಆ್ಯಕ್ಚುಲಿ ಇದು ಏನು ಪ್ರಾಬ್ಲಮ್ ಅಂದರೆ, ಉರಿಗಂಪೇಟ್ ರೋಡಿಂದ ಸ್ವಾಮಿನಾಥಪುರಂಗೆ ಕನೆಕ್ಟ್ ಆಗೋ ಈ ದಾರಿ ಮೂರು ಕೌನ್ಸಿಲರ್ಸ್ಗೆ ಬರುತ್ತೆ. ಒಂದು ಕಡೆ ಶಕ್ತಿವೇಲ್ಗೆ ಬರುತ್ತೆ, ಇನ್ನೊಂದು ಕಡೆ ಅಲ್ಲ, ಸ್ಟಾರ್ಟಿಂಗ್ ಜಾಗ
ರಾಜೇಶ್.
ಅಲ್ಲಿ.
ಅಲ್ಲಿ ಒಂದು 19 ವಾರ್ಡ್ ಮೇಡಮ್.
ಇಲ್ಲ, ಒಂದ್ ಕಡೆ ಈಗ ನಮ್ದು ಸ್ಟಾರ್ಟ್ ಆಗೋ ಜಾಗ ಇಂದ ತಗೊಂಡ್ರೆ, ಸ್ಟಾರ್ಟಿಂಗ್ ಜಾಗ ಇಂದ ತಗೊಂಡ್ರೆ, ಬೋರ್ಲಲ್ ಪೇಟಿಂದ ತಗೊಂಡ್ರೆ ಈ ಕಡೆ ಇವಾಗ ಸ್ವಾಮಿನಾಥಪುರಂ ಕಡೆಗೆ ಬಂದ್ರೆ ಇದು ವಾರ್ಡ್ ನಂಬರ್ 19ಗೆ ಬರುತ್ತೆ, 20, 21 ಬರುತ್ತೆ. ಈ ದಾರಿ ಕನೆಕ್ಟ್ ಆಗೋದು ಖಾನ್ಬಾ ಇರ್ಬೋದು, ದೇವಿ ಅಕ್ಕ ಇರ್ಬೋದು, ಮತ್ತೆ ವಾರ್ಡ್ ನಂಬರ್ 19 ರಾಜೇಶ್ ಕೌನ್ಸಿಲರ್, ಮೂರು ಜನ 2 ವರ್ಷದಿಂದ ಈ ರೋಡ್ಸು ಅವ್ರ ಒಳಗಡೆ ಅವರು ವಾರ್ಡ್ ಲಿಮಿಟಿಗೆ ಬರುವಂಥ ದಾರಿ ಇದು. ಕೌನ್ಸಿಲರ್ಸು ತುಂಬ ರೆಸ್ಪಾನ್ಸಿಬಲ್ ಆಗಿರೋರಾದರೆ ಪ್ರತಿಯೊಬ್ಬರು ಕೂಡ ಅವ್ರವ್ರ ಸ್ಟ್ರೆಚ್ಚಲ್ಲಿ ಪ್ರತಿ ವರ್ಷ 20 to 30 ಲ್ಯಾಕ್ಸ್ನ ಸ್ವಲ್ಪ ಅಮೌಂಟ್ನ ರಿಸರ್ವ್ ಮಾಡಿದರೆ ಒಂದು ಒಂದು ಸ್ಟ್ರೆಚ್ಚು ಕೂಡ ಮೂರು ಜನ ಕೌನ್ಸಿಲರ್ಸು 25, 25, 25 ಲ್ಯಾಕ್ಸ್ನ ಮನೆ ಮನೆ ಹತ್ರನೂ ಸಿಮೆಂಟ್ ರೋಡ್ಸ್ ಹಾಕಿದ್ದಾರೆ. ಮನೆ ಮನೆ ಹತ್ರ ಅವ್ರವ್ರ ಏರಿಯಾ ಅಲ್ಲಿ. ಅಟ್ಲೀಸ್ಟ್ ಇದು ಒಂದು ಮೇನ್ ರೋಡು ಹಾಳಾಗ್ತಾ ಇದೆ, ಇದನ್ನು ಹೇಗಾದರೂ ಮಾಡಿ ಗ್ರ್ಯಾಂಟ್ನ ಫಸ್ಟ್ ಇದಕ್ಕೆ ಪ್ರಿಯಾರಿಟಿ ಕೊಡೋಣ, ಈ ರೋಡು ಪ್ರಿಯಾರಿಟಿಯಲ್ಲಿ ಮಾಡೋಣ ಅಂದ್ಕೊಂಡಿದ್ದಿದ್ರು ಕೂಡ ಫಸ್ಟ್ ಇಯರಲ್ಲಿ 50% ರೋಡ್ ಕೆಲಸ ಮಾಡಾಕ್ತಾಯಿದ್ರು. ಮೂರು ಜನ 20 ಲ್ಯಾಕ್ಸ್ನ ಡೈವರ್ಟ್ ಮಾಡಿದರೆ ಪ್ರತಿ ವರ್ಷ ಒಂದೊಂದು ಕೌನ್ಸಿಲರ್ಗೆ 1 ಕೋಟಿ ರೂಪಾಯಿ ಮೇಲೆ ಕೆಲಸ ಮಾಡ್ತಾರೆ. 1 crore, more than 1 crore ಅಷ್ಟು ಫಂಡ್ಸ್ ಅಲೋಕೇಟ್ ಆಗುತ್ತೆ ರೋಡ್ಸ್ಗೆ, ಡ್ರೈನ್ಸ್ಗೆ ಪ್ರತಿ ವರ್ಷ. ಸೊ 2 ಇಯರ್ಸಲ್ಲಿ ಪ್ರತಿ ಕೌನ್ಸಿಲರು 25 ಲ್ಯಾಕ್ಸ್ನ ಪಕ್ಕಕ್ಕಿಟ್ಟು, ಬಿಫೋರ್ ಯಾವುದೋ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬರೋಕ್ಕೆ ಮುಂಚೆ ನಾನು 3 ಮಂತ್ಸ್ ಬಿಫೋರ್ ನಾನು ಅವ್ರಿಗೆ ಪ್ರಾಮಿಸ್ ಮಾಡಿದ್ದೆ, ಇದಕ್ಕೊಂದು 70 lakhs to 1 crore estimate ಮಾಡಿದ್ದಾರೆ. ಟೆಂಡರ್ ಪ್ರೊಸೆಸ್ಸಲ್ಲಿದೆ, ಆ ಕೆಲಸ ಆಗಿದ ತಕ್ಷಣ ಮಾಡ್ತೀವಿ ಅಂತ ಹೇಳಿದ್ವಿ. ನಾವು ಗ್ರ್ಯಾಂಟ್ನ ಅಲೋಕೇಟ್ ಮಾಡಿದ್ವಿ 70 ಲ್ಯಾಕ್ಸು. ಕೋಡ್ ಆಫ್ ಕಂಡಕ್ಟ್ ಬಂತು, ಕೋಡ್ ಆಫ್ ಕಂಡಕ್ಟ್ ಬಂತು, ಟೆಂಡರ್ ಪ್ರೋಸೆಸ್ಸು ಶುರು ಆಯಿತು, ಬಟ್ ಎಂಡ್ ಆಗಲಿಲ್ಲ ಕೆಲಸ ಶುರು ಮಾಡೋದಕ್ಕೆ, ಎಂಡೇ ಆಗಲಿಲ್ಲ ಕೆಲಸ ಶುರು ಮಾಡೋಕ್ಕೆ. ನನಗೆ ಇದ್ರ ರೋಡ್ದು ಇಂಪಾರ್ಟೆನ್ಸ್ ಗೊತ್ತಿದೆ. ನಾಲ್ಕು ವಾರ್ಡ್ಗೆ ಕನೆಕ್ಟಿವಿಟಿ ಇದೆ. ಈ ಕಡೆ ಎಲ್ಲ ಉರಿಗಂಪೇಟೆ ಬಿಟ್ಟು ಈ ಕಡೆ ಬರೋರೆಲ್ಲರೂ ಸ್ವಾಮಿನಾಥಪುರಂ ಮೇಲೆ ಹೋಗೋದಕ್ಕೆ ಸ್ಕೂಲ್ಸು, ಕಾಲೇಜು, ಹಾಸ್ಪಿಟ್ಲು ಏನೇ ಹೋಗ್ಬೇಕಂದ್ರೂ ಇದು ಒಂದೇ ಕನೆಕ್ಟಿವಿಟಿ ರೋಡ್ ಇರೋದು. ನನಗೆ ಅರ್ಥ ಆಗ್ತಾ ಇದೆ ಪಬ್ಲಿಕ್ ಏನು ಸಮಸ್ಯೆ ಇದೆ, ಆಟೋ ಓಡಿಸೋರ್ಗೆ ಏನು ಸಮಸ್ಯೆ ಇದೆ, 2 ಇಯರ್ಸಿಂದ ನೀವು ಸಫರ್ ಆಗ್ತಾಯಿದ್ದೀರ. ಒಂದು ನನ್ನ ಕಾನ್ಸಂಟ್ರೇಷನ್ ಅಂತಲ್ಲ, ನಗರಸಭೆಗೆ ಬರೋವಂಥ ಯಾವುದೇ ಗ್ರ್ಯಾಂಟು ನಾನೇ ಡೈರೆಕ್ಟಾಗಿ ಕೌನ್ಸ್ಲರ್ಸ್ ಮುಖಾಂತರನೇ ಅವ್ರಿಗೆ ಇಂಪಾರ್ಟೆನ್ಸ್ ಕೊಟ್ಟು, ಏನೇ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅವ್ರಿಗೆ ಫಸ್ಟ್ ಇಂಪಾರ್ಟೆನ್ಸ್ ಕೊಟ್ಟು ಯಾವುದು ಫಸ್ಟ್ ಪ್ರಿಯಾರಿಟಿಯಲ್ಲಿ ಕೆಲಸ ಮಾಡಬೇಕು ನೋಡಿ ಅಂತ ಹೇಳಿ ನಾನು ಅದಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾಯಿದ್ದೆ. ಮೇನ್ ರೋಡ್ಸೆಲ್ಲ ನಾನು ನೋಡಿಕೊಂಡು 2 ಇಯರ್ಸಲ್ಲಿ ಒಂದು ಸತಿ ಎಲ್ಲಿ ನಾನು ಹೊಸ ರೋಡ್ ತರಬೇಕು, ಎಲ್ಲಿ ಡಬಲ್ ರೋಡ್ ಮಾಡಬೇಕು, ಎಲ್ಲಿಗೆ ಏನು ಪ್ರಾವಿಷನ್ ಮಾಡಬೇಕು, ನಾನು ನನ್ನ ಡಿಸಿಷನ್ಸ್ ತೊಗೊತಾ ಇದ್ದೆ. ವಾರ್ಡ್ ಒಳಗಡೆ ಕನೆಕ್ಟಿಂಗ್ ರೋಡ್ಸ್ನ ಮಾತ್ರ ಕೌನ್ಸ್ಲರ್ಸ್ನ ಬಿಟ್ಟು ಯಾವತ್ತೂ ಮಾಡಲಿಲ್ಲ. ಇದು ಒಂದು ರೋಡು ಎಷ್ಟು ದೊಡ್ಡ ಇಶ್ಯೂ ಆಯಿತು ಅಂತಂದರೆ, ಗ್ರ್ಯಾಂಟ್ ತಂದಿದ್ದು ಅಷ್ಟರಲ್ಲೇ ಇದೆ, ಕಮಿಷ್ನರ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿ ಕೆಲಸ ಆಗಬೇಕು ಅಂದಿದ್ದು ಅಷ್ಟೇ ಇದೆ. ಬಟ್ ಮಾಧ್ಯಮದ ಮುಂದೆ ಮಾತಾಡುವಾಗ ಯೋಚನೆ ಮಾಡಲೇಬೇಕು, ನಾನಾಗಲಿ ಇನ್ನೊಬ್ಬರಾಗಲಿ. ನಾನು ಇದಕ್ಕೆ ಗ್ರ್ಯಾಂಟು ಅಲಾಟ್ ಮಾಡಿಸಿದ್ವಿ ನಾವು. 70 lakhs to 1 crore ಇದಕ್ಕೆ ಗ್ರ್ಯಾಂಟ್ ಅಲಾಟ್ ಆಗಿರೋದು. 1 ಕ್ರೋರ್ ಟೆಂಡರ್ ಪ್ರೋಸೆಸ್ ಆಗದೆ ಹಾಗೆ ಕೆಲಸ ಮಾಡೋಕ್ಕಾಗಲ್ಲ. ಬಟ್ ಹ್ಯುಮಿಲಿಯೇಷನ್ ಮಾಡ್ತಾರೆ. ಯಾವತ್ತೂ ಹ್ಯುಮಿಲಿಯೇಷನ್ ಮಾಡದೆ ಯಾವತ್ತೂ ಇರಲ್ಲ. ಯಾವ ಕೆಲಸ ನಾನೊಂದು ಇನಿಷಿಯೇಟಿವ್ ತೊಗೊಂಡ್ರು ಕೂಡ ಪ್ರತಿ ಸತಿ ಹ್ಯುಮಿಲಿಯೇಷನ್ ಮಾಡ್ತಾರೆ. ನನಗೂ ಅದು ಗಮನದಲ್ಲಿತ್ತು, ಈ ಕೆಲಸ ಆಗಲೇಬೇಕು, ಇದು ತುಂಬ ಇಂಪಾರ್ಟೆಂಟ್ ಇದೆ. ನಮ್ಮ ಕೌನ್ಸ್ಲರ್ಸ್ ಏನಕ್ಕೆ ಆ ದಡ್ಡತನ ಮಾಡಿದ್ರೋ ನಂಗೆ ಗೊತ್ತಿಲ್ಲ. ಒಳ್ಳೆಯವರೇ ಕೌನ್ಸ್ಲರ್ಸು, ಆದರೆ ಯಾಕೆ ಇದು ಒಂದು ರೋಡ್ನ ಯೋಚನೆ ಮಾಡಿ ಗ್ರ್ಯಾಂಟ್ ತೊಗೊಳ್ಳಿಲ್ಲ ಅನ್ನೋದು ನಂಗೆ ಅರ್ಥ ಆಗಲಿಲ್ಲ. ಬಟ್ ಇವಾಗ ಆ ಹಿಂದೆ ಏನಾಗಿದೆ ಅದನ್ನು ಚರ್ಚೆ ಮಾಡೋದು ಬೇಡ. ಕೌನ್ಸ್ಲರ್ಸ್ ಮನ್ಸು ಮಾಡಿದರೆ 2 ಇಯರ್ಸಲ್ಲಿ ಹಾಕ್ಬೋದಾಗಿತ್ತು. 2020 ರೋರಲ್ಲಿ ರೋಡ್ ಆಗೇ ಆಗುತ್ತೆ, ಅದು ಟೆಂಡರ್ ಪ್ರೋಸೆಸ್ ಆಗಿ ಕೆಲಸ ಮಾಡುತ್ತೆ. ನಾವು ಅವನು ಏನೇ ಪ್ರೊಸೀಜರ್ಸ್ ಇರಲಿ ನಾಳೆ ಮಾಡ್ಕೊ ಅಂದ್ಬಿಟ್ಟು ಕೆಲಸ ಅಂತೂ ಶುರು ಮಾಡಿಸಿದ್ದೀವಿ ನಾವು. ಇದನ್ನು ಸ್ಕ್ಯಾರಿಫೈ ಮಾಡಿ, ಇದು ಎಷ್ಟು ಪ್ರಾಬ್ಲಮ್ ಆಗಿತ್ತಂದರೆ ಈ ರೋಡು, ಅದನ್ನು ಸಿಸ್ಟಮ್ಯಾಟಿಕ್ಕಾಗೆ ಮಾಡಬೇಕಾಗುತ್ತೆ. ಬರೀ ತಾರು ಹಾಕೋದು, ಎಲ್ಲೋ ಒಂದು ಹತ್ರ ಇದಾಗಿದ್ದಾವೆ, ಹಾಳಾಗಿದೆ ಅಂತಂದ್ಬಿಟ್ಟು ಮೇಲ್ಮೇಲೆ ಕೆಲಸ ಮಾಡ್ಕೊಂಡು ಹೋಗೋ ಡಿಸಿಪ್ಲಿನ್ ನನಗಿಲ್ಲ. ನಾನು ಮಾಡಿದ್ರೆ ಒಂದು ಫುಲ್ ಸ್ಟ್ರೆಚ್ಚು ಸರಿಯಾಗೇ ಕೆಲಸ ಮಾಡಬೇಕು. ಈಗ 1 ಕ್ರೋರ್ ಎಸ್ಟಿಮೇಟ್ ಮಾಡಿದ್ದೀರಾ ಅದಕ್ಕೆ?
Total madam, end to end.
End to end ಸ್ವಾಮಿನಾಥ್ಪುರಮಿಂದ ಹಿಡಿದು ಉರಿಗಂಪೇಟ್ ಕೆಳಗಡೆ ಡೌನ್ವರೆಗೂ, ಹೌದಲ್ವಾ?
S, ಸ್ವಾಮಿನಾಥಪುರಮಿಂದ ಅಪ್ ಟು ಉರ್ಗಂಪೇಟೆ ಹಂಗೆ ಕಂಟಿನ್ಯೂಷನ್ ಆಗುತ್ತೆ. ಹೌದೌದು,
ಓವರ್ ಹೆಡ್ ಟ್ಯಾಂಕ್ವರೆಗೂ, ಆಟೋ ಸ್ಟ್ಯಾಂಡ್ ಇದೆ ಅಲ್ಲ ಅಲ್ಲಿವರೆಗೂ, ಹೌದಲ್ವಾ?
ಎಸ್ ಎಸ್ ಮೇಡಮ್, ಹೌದೌದು.
ಇದು ಒಂದು ಪಬ್ಲಿಕ್ದು ಭಾಳ ಡಿಮ್ಯಾಂಡ್ ಇತ್ತು. ನಾನು ಯಾವಾಗ ಬಂದರೂ ಇಲ್ಲಿ ಗ್ರೀವಿಯನ್ಸಸ್ ಮೀಟಿಂಗ್ ಮಾಡುವಾಗ ಆಟೋ ಓಡಿಸೋ ಸ್ಕ್ಯಾರಿಫೈ ಮಾಡಿ ರೋಡ್ನ ಡ್ಯಾಮೇಜ್ ಆಗಿರೋ ರೋಡ್ಸ್ನ ಸ್ವಲ್ಪ ಸರಿ ಮಾಡ್ತೀವಿ ಅನ್ನೋ ಒಂದು ಸ್ಟೇಜಲ್ಲಿ ಕೆಲಸ ಅಂತೂ ಶುರು ಮಾಡಿಸಿದ್ದೀವಿ. ಖಂಡಿತ ಈ ರೋಡ್ಗೆ 1 ಕ್ರೋರ್ ಅಲಾಟ್ ಆಗಿದೆ. ಅಲಾಟ್ ಆದಮೇಲೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋರು ಮಾಡ್ತಾರೆ. ಗ್ರ್ಯಾಂಟ್ನ ಅಲಾಟ್ ಮಾಡಿದಾರಾ, ಗಮನಕ್ಕೆ ತಂದಿದ್ದಾರಾ, ಏನು ಕಾಳಜಿ ಇದೆ ಅನ್ನೋದು ತೋರಿಸ್ಬೇಕು. ನಾನು ಪಬ್ಲಿಕ್ ಗ್ರೀವಿಯನ್ಸಸ್ ಮೀಟಿಂಗ್ ಮಾಡಿದಾಗ ನನಗೆ ಕಾಳಜಿ ಇತ್ತು, ಏನಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತ. ಇದಕ್ಕೆ ನಾವು 1 ಕೋಟಿ ಅಲಾಟ್ ಮಾಡಿದ್ವಿ. ಪ್ರೋಸೆಸ್ ಆಗಿತ್ತು, ಟೆಂಡರ್ ಆಗಿತ್ತು, ಬಟ್ ಕೆಲಸ ಶುರು ಆಗೋಕ್ಕೆ ಕೋಡ್ ಆಫ್ ಕಂಡಕ್ಟ್ದು ಪ್ರಾಬ್ಲಮ್ ಬರ್ತಿತ್ತು. ರೋಡ್ ಡ್ಯಾಮೇಜ್ ಇಶ್ಯೂಸ್ ತೊಗೊಂಡು ನಾವು ಇದನ್ನು ಇವಾಗ ಸ್ಕ್ಯಾರಿಫೈ ಮಾಡಿ ಲೆವೆಲಿಂಗ್ ಮಾಡಿ, ಸೊ ಅದ್ರದ್ದು ಏನು ಕೆಲಸ ಇದೆ ಶುರು ಮಾಡಿದ್ದೀವಿ. ಇನ್ನೊಂದು ವೀಕ್ ಒಳಗಡೆ ಎಲ್ಲ ಕೆಲಸನೂ ಕಂಪ್ಲೀಟ್ ಮಾಡ್ತಾರೆ. ಆಲ್ಮೋಸ್ಟ್ ಇನ್ 1 ವೀಕಾ,
ಒಂದು ಒನ್ ಮಂತ್ ಬೇಕಾಗುತ್ತೆ.
1 ಮಂತಲ್ಲಿ.
ಸೆಟಲ್ಮೆಂಟ್ ಆಗಬೇಕಲ್ಲ ಮೇಡಮ್, ಒನ್ ಮಂತ್ ಬೇಕು.
ಬಟ್ ಇದು ಸ್ಕ್ಯಾರಿಫೈ ಮಾಡಿ ನೀವು ಲೆವೆಲಿಂಗ್ ಮಾಡೋದು, ರೋಲ್ ಮಾಡಿ ಲೆವೆಲಿಂಗ್ ಮಾಡ್ತೀರ.
ವೆಟ್ ಮಿಕ್ಸ್ ಹಾಕಿ ರೋಲ್ ಮಾಡಿ ಎಲ್ಲ ಅದೆಲ್ಲ ಒನ್ ವೀಕ್
ಒನ್ ವೀಕಲ್ಲಿ ಮಾಡ್ತೀವಿ ಅಂತ ಅವರೇ ಹೇಳ್ತಾ ಇದ್ದಾರೆ. ವೆಟ್ ಮಿಕ್ಸ್ ಹಾಕ್ತಾರೆ, ಸ್ಕ್ಯಾರಿಫೈ ಮಾಡ್ತಾರೆ. ಫಸ್ಟ್ ರೋಡ್ನ ಈವನ್ ಮಾಡ್ಕೊಳ್ಳೋದು, ಸ್ಕ್ಯಾರಿಫೈ, ವೆಟ್ ಮಿಕ್ಸು, ರೋಲರ್ ಹಾಕಿ, ಅದಾದಮೇಲೆ ತಾರ್ ಹಾಕೋದಕ್ಕೆ ಸ್ವಲ್ಪ ಅದು ಸೆಟ್ಲ್ಮೆಂಟ್ ಆಗಬೇಕು, ಅದಕ್ಕೋಸ್ಕರ ಬಿಡ್ತಾರೆ ಅವರು.
ಅದೆಲ್ಲ ಸೆಟಲ್ಮೆಂಟ್ ಆಗಬೇಕು, ಟೈಮ್ ಬೇಕು.
ಈ ಸ್ಟೇಜಸ್ಸು ದುಡ್ಡೇ ತರದೆ ಮಾಡ್ತೀನಿ ಅಂತ ನಾನು ಸುಳ್ಳು ಹೇಳೋದಕ್ಕಾಗಲ್ಲ. ನಾವು ದುಡ್ಡು ಪ್ರಾವಿಷನ್ ಮಾಡ್ಕೊಂಡಿದ್ದೀನಿ. ಒಂದು ಸತಿ ಗ್ರೀವಿಯನ್ಸಸ್ ಮೀಟಿಂಗ್ ಅಟೆಂಡ್ ಮಾಡಿ ಹೋದ್ಮೇಲೆ ಇಂಜಿನಿಯರ್ಸ್ನ ಕರೆಸಿ ನಗರಸಭೆಯಿಂದ ಟೆಕ್ನಿಕಲಾಗಿ ಏನು ದುಡ್ಡು ಅದಕ್ಕೆ ಖರ್ಚಾಗತ್ತೆ, ಎಷ್ಟು ಗ್ರ್ಯಾಂಟು ಇದ್ದರೆ ನಾವು ಈ ಕೆಲಸ ಮಾಡ್ಸೋಕ್ಕಾಗತ್ತೆ ಅಂತಂದ್ಬಿಟ್ಟು ಟೆಕ್ನಿಕಲ್ಲಾಗಿ ನಾವೆಲ್ಲ ಎಸ್ಟಿಮೇಟ್ಸ್ ತೊಗೊಂಡು ಗ್ರ್ಯಾಂಟ್ನ ಅಲೋಕೇಟ್ ಮಾಡಿಕೊಂಡು, ಗ್ರ್ಯಾಂಟ್ ಪ್ರಾವಿಷನ್ ಮಾಡಿಕೊಂಡು, ಟೆಂಡರ್ ಪ್ರೋಸೆಸ್ ಮಾಡಿಕೊಂಡು, ಕೋಡ್ ಆಫ್ ಕಂಡಕ್ಟ್ ಬಂದಿದ್ದರಿಂದ ಒಂದೇ ಒಂದು ಕಾರಣದಿಂದ ಡಿಲೇ ಆಗಿದೆ ಬಿಟ್ಟರೆ ಇಂಟೆನ್ಷನಲಿ ಅಲ್ಲ ಇದು. ಸೊ ನಾನು ಕೌನ್ಸಿಲರ್ಸ್ನು ಏನೋ ಅಂದೆ ಅಂತ ಅದನ್ನೇ ಯಾರು UGD ಕೆಲಸ ಮಾಡಿದಾರೆ, ಕರೆದು ರೆಸ್ಟೋರೇಷನ್ಸ್ ಮಾಡಿದಾರಾ ಇಲ್ವಾ,
ಹಾಕಿರೋ ರೋಡ್ ಅದು ನೀವೇ
ಸೌಡಪ್ಪ
ಆಗಿದೆಯಾ ಇಲ್ವಾ, ಅದನ್ನು ಹೇಗೆ ರೆಸ್ಟೋರೇಷನ್ಸ್ ಮಾಡಿಸ್ಬೇಕು ಅದನ್ನು ರಿವ್ಯೂ ಮಾಡ್ತೀನಿ.
ಹಾಕಿದ್ರು.
ಎಲೆಕ್ಷನ್ಸ್ ಆದಮೇಲೆ ಇನ್ನೇನು ಥರ್ಡ್ ಅಥವಾ ಫೋರ್ತು ಕೋಡ್ ಆಫ್ ಕಂಡಕ್ಟ್ ಇರಲ್ಲ. ಖಂಡಿತ ಏನೇನು ಕೆಲಸ ಇವತ್ತು ರೋಡ್ನ ಹಾಳು ಮಾಡಿದ್ದಾರೆ, ಒಂದು ಮಳೆ ಎರಡು ಮಳೆ, ಇನ್ನೂ ಮಳೆನೇ ನಮಗೆ ಸರಿಯಾಗಿ ಆಗಿಲ್ಲ. ರೈನಿ ಸೀಸನ್ ಇನ್ನೂ ಶುರುವೇ ಆಗಿಲ್ಲ. ರೈನಿ ಸೀಸನ್ ಶುರು ಆಗಿಲ್ಲ. ಒಂದು ಸತಿ ಎರಡು ಸತಿ ಕೆಜಿಎಫ್ ಮಳೆ ಬರೋ ಅಷ್ಟರಲ್ಲಿ ಮನೆಗಳಿಗೆ ನೀರು ನುಗ್ಗೋದು, ರೋಡ್ ಹಾಳಾಗೋದು, ಡ್ರೈನ್ ಕರೆಕ್ಟಾಗಿರಲ್ಲ, ರಾಜ್ ಕಾಲುವೆ ಒತ್ತುವರಿ ಆಗೋದು, ಇವೆಲ್ಲ ಬೇಸಿಕ್ ಇಶ್ಯೂಸಿಂದನೇ ಇವೆಲ್ಲ ಇಶ್ಯೂಸ್ ಆಗ್ತಾಯಿದೆ. ಸ್ಟೇಜ್ ಬೈ ಸ್ಟೇಜ್ ನಾನು ವಾರ್ಡ್ ಒಳಗಡೆ ನಾನೆಲ್ಲ ಕೌನ್ಸಿಲರ್ಸ್ನು ವಿಶ್ವಾಸಕ್ಕೆ ತೊಗೊಂಡು ರೋಡ್ಸು, ಡ್ರೈನ್ಸು, ಎಸ್ಪೆಷಲಿ ರೈನಿ ಸೀಸನ್ನಲ್ಲಿ ಯಾವ ಮನೆಗೂ ನೀರು ನುಗ್ಗದೇ ಇರುವಂಥ ಒಂದು ಸೈಂಟಿಫಿಕ್ ಆಗಿರುವಂಥ ಸಿಸ್ಟಮ್ನ ಫಾಲೋ ಮಾಡಿ ಖಂಡಿತವಾಗೂ ನಾವೇನು ಲೋಕಲಲ್ಲಿ ಏನು ಇಶ್ಯೂಸ್ ಇದ್ದಾವೆ ಅದು ಅವ್ರಿಗೆ ತುಂಬ ಕಷ್ಟ ಆಗ್ತಾಯಿದೆ ಅಂಥವೆಲ್ಲ ಇಶ್ಯೂಸ್ನು ನಾನು ಅಡ್ರೆಸ್ ಮಾಡ್ತೀನಿ. ಟೈಮ್ ತೊಗೊಂಡು ಖಂಡಿತ ಡೈಲಿ ಟ್ರಾವೆಲರ್ಸ್ ಇರ್ಬೋದು, ಆಟೋ ಓಡಿಸೋರು ಇರ್ಬೋದು, ಪಬ್ಲಿಕ್ ಇರ್ಬೋದು, ಏನು ಪ್ರಾಬ್ಲಮ್ಸ್ ಹೇಳ್ತಾರೆ ಖಂಡಿತವಾಗೂ ನಾನು ಆ ಪ್ರಾಬ್ಲಮ್ಸ್ಗೆ ಇಂಪಾರ್ಟೆನ್ಸ್ ಕೊಡ್ತೀನಿ. ಟೈಮ್ ಲಿಮಿಟಲ್ಲಿ ಖಂಡಿತ ಕೆಲಸ ಮಾಡ್ತೀನಿ. 1 ಕೋಟಿ ಗ್ರ್ಯಾಂಟ್ ಆಗಿರೋದು ನಿಜ, ಟೆಂಡರೂ ಆಗಿರೋದು ನಿಜ. ಕೆಲಸ ನಾವು ರೈನ್ ಡ್ಯಾಮೇಜಸ್ ಅಂತ ತೊಗೊಂಡು ಇವಾಗ ಸದ್ಯಕ್ಕೆ ಕೆಲಸ ಶುರು ಮಾಡಿದ್ದೀವಿ. ಅಫಿಷಿಯಲ್ ಆಗಿ ನಾವು ಇನ್ನೊಂದು 15-20 ಡೇಸಲ್ಲಿ ಈ ರೋಡ್ ಕೆಲಸ ಕಂಪ್ಲೀಟ್ ಮಾಡ್ತೀವಿ.
On On war.
Thank you.